ಮಕ್ಳ, ಎಲ್ಲಾರು ಬಂದಿದ್ದೀರಾ ಇವತ್ತು? ಹ್ಞೂ ಟೀಚರ್, ಎಲ್ಲಾರು ಬಂದಿದ್ದೀವಿ. ಇವತ್ತು ಫಸ್ಟ್ ಡೇ ಅಂತ ಯಾರು ತಪ್ಪಿಸ್ಕೊಂಡಿಲ್ಲ ತಾನೆ? ಇಲ್ಲ ಟೀಚರ್, ಎಲ್ಲಾರು ಬಂದಿದ್ದೀವಿ. ಎಲ್ಲಾರು ಬಂದಿಲ್ಲ ಟೀಚರ್, ಇನ್ನೂ ಒಬ್ಬ ಬರೋದ್ ಬಾಕಿ ಇದೆ ಟೀಚರ್. ನೋಡಿ, ಇನ್ನು ಮಂಜನೇ ಬಂದಿಲ್ಲ. ಓ ಹೌದಾ, ಇನ್ನು ಮಂಜು ಬಂದಿಲ್ವಾ? ನೋಡಿ, ಎಷ್ಟೊಂದು ಲೇಟ್ ಆಯ್ತು. ಕ್ಲಾಸ್ ಟೈಮಿಂಗ್ ಆದ್ರೂ ಇನ್ನೂ ಬಂದಿಲ್ವಲ್ಲ ಅವನು. ಏನಿವತ್ತು ಫಸ್ಟ್ ಡೇ ಅಂತ ಹೇಳಿ ಶಾಲೆಗೆ ಚಕ್ಕರ್ ಹಾಕಿ ಮನೇಲಿದ್ದಾನೆ ಅಂತ ಅನ್ಸುತ್ತೆ. ಇಲ್ಲ ಟೀಚರ್, ಅವನು ಬೆಳಗ್ಗೆ ರೆಡಿ ಆಗಿದ್ದ ಬರೋದಕ್ಕೆ. ನಾನು ನೋಡ್ಕೊಂಡ್ ಬಂದೆ, ನನ್ ಜೊತೆಗೇನ ಬಾರೋ ಅಂದೆ. ಅವನು ಅವರಮ್ಮ ಏನೋ ಬೈತಾ ಇದ್ರು ಟೀಚರ್, ಅದಕ್ಕೆ ಅಳ್ಕೊಂಡ್ ಕೂತಿದ್ದ ಮನೆಯಲ್ಲಿ. ಅವನು ನನ್ನ ಜೊತೆ ಬರ್ಲಿಲ್ಲ, ಅದಕ್ಕೆ ನಾನು ಒಬ್ನೇ ಬಂದೆ. ಗೊತ್ತಿಲ್ಲ ಟೀಚರ್, ಬರ್ತಾನೋ ಇಲ್ಲೋ. ಓ ಹೌದಾ, ಸರಿ ಸರಿ, ನಾಳೆ ಹೇಗಿದ್ರು ಬರ್ತಾನೆ ಬಿಡು. ಇವತ್ತೊಂದಿನ ತಪ್ಪಿಸ್ಕೊಂಡ್ರೆ ಏನ್ ದಿನ ತಪ್ಪಿಸ್ಕೊಂತಾನ? ಬರ್ಲೇಬೇಕಲ್ಲ, ಅವಾಗ ಕೇಳಿದ್ರಾಯ್ತು. ಗುಡ್ ಮಾರ್ನಿಂಗ್ ಟೀಚರ್, ನಾವ್ ಒಳಗ್ ಬರ್ಬೋದಾ? ಟೀಚರ್ ಬಂದೇ ಬಿಟ್ಟ ಮಂಜ. ಓ ಮಂಜು, ಬಾರೋ ಒಳಗೆ. ಯಾಕೋ ಲೇಟು? ಯಾಕೋ ಮಂಜು, ಫಸ್ಟ್ ಡೇ ಇವತ್ತು ಅಂತ ಹೇಳಿ ಲೇಟಾಗಿ ಬಂದ್ಯಾ? ಇಲ್ಲ ಟೀಚರ್, ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ ಬೇಗನೆ ನಡ್ಕೊಂಡ್ ಬಂದೆ ಟೀಚರ್. ಬರ್ಬೇಕಾದ್ರೆ 2 ದಿವಸ ಮಳೆ ಬಂದು ರೋಡ್ ಎಲ್ಲ ಕೆಸರಾಗಿತ್ತಲ್ಲ ಟೀಚರ್, ಓಡಾಡಕ್ಕೆ ದಾರಿನೇ ಇಲ್ಲ ಟೀಚರ್. ನಮ್ಮ ಮನೆಯಿಂದ ಸ್ಕೂಲಿಗೆ ಬರೋ ರೋಡ್ ಎಲ್ಲ ಫುಲ್ ಕೆಸರಾಗಿ ಹೋಗಿತ್ತು ಟೀಚರ್. ಆ ಕೆಸರಲ್ಲಿ ನಡೆದಾಡ್ಕೊಂಡು ನಡೆದಾಡ್ಕೊಂಡು ಬರ್ತಾ ಬರ್ತಾ ಆ ಕಾಲೆಲ್ಲ ಕೆಸರಾಗಿ, ಕಾಲಲ್ಲಿ ಕೆಸರಲ್ಲಿ ಕಾಲ್ ಸಿಕ್ಕಾಕೊಂಡು ಒದ್ದಾಡ್ಬಿಟ್ಟೆ ಟೀಚರ್. ನೋಡಿ ಇಲ್ಲಿ ಕಾಲ. ಆಮೇಲೆ ಬರ್ತಾ ಬರ್ತಾ ಅಲ್ಲಿ ಸ್ಕೂಲ್ ತಾವು ಬಂದು ಅಲ್ಲಿ ನಲ್ಲಿ ಇತ್ತಲ್ಲ ಟೀಚರ್, ಅಲ್ಲಿ ತೊಳ್ಕೊಂಡ್ ಬಂದೆ ಟೀಚರ್. ಓ, ಅದಕ್ಕೆ ಇಷ್ಟು ಲೇಟ್ ಆಯ್ತಾ ಬರೋದು? ಹ್ಞೂ ಟೀಚರ್, ನಿಧಾನಕ್ಕೆ ನಡ್ಕೊಂಡ್ ಬಂದು ನಡ್ಕೊಂಡ್ ಬಂದು ಈಟೊತ್ತಾತು ಟೀಚರ್. ಸರಿ, ಹಾಗಾದ್ರೆ ಇವರೆಲ್ಲ ಹೆಂಗ್ ನಡ್ಕೊಂಡ್ ಬಂದ್ರು ಮತ್ತೆ? ಇವ್ರೇನ್ ಏರೋಪ್ಲೇನ್ ಅಲ್ಲಿ ಬಂದ್ರ ಸ್ಕೂಲಿಗೆ? ಏನ್ ಮಕ್ಳ, ನೀವೆಲ್ಲ ಯಾವ ದಾರಿಲಿ ನಡ್ಕೊಂಡ್ ಬಂದ್ರಿ? ನೀವು ಬರೋ ದಾರಿಲಿ ಏನೋ ಕೆಸರಿರ್ಲಿಲ್ವಾ? ಮಂಜು ಬರೋ ದಾರಿಲಿ ಅಷ್ಟೇ ಕೆಸರಿತ್ತಾ? ಏನೋ ಪ್ರದಿ, ನೀನ್ ಬರೋ ದಾರಿಲಿ ಕೆಸರು ಇರ್ಲಿಲ್ವಾ? ಏನೇ ಪಿಂಕಿ, ನೀನ್ ಬರೋ ದಾರಿಲಿ ಕೆಸರಿರ್ಲಿಲ್ವಾ? ಹೇಳೋ ರಾಜು, ನೀನ್ ಹೇಳೋ, ನೀನ್ ಬರೋ ದಾರಿಲಿ ಕೆಸರಿತ್ತಾ? ಏನು ಸ್ಕೂಲಿಗೆ ಬರೋದಿಕ್ಕೆ ನಾಲ್ಕಾರು ದಾರಿ ಇದೆಯಾ, ಒಂದೇ ದಾರಿ ಇದೆಯಾ ಮಂಜು? ಟೀಚರ್, ನಾ ಬರೋ ದಾರಿಲಿ ಕೆಸರು ಗಿಸ್ರು ಏನೇ ಇರ್ಲಿಲ್ಲ ಟೀಚರ್. ಸ್ಕೂಲಿಗೆ ಬರ್ಬೇಕಾದ್ರೆ ಒಂದೇ ದಾರಿನೇ ಸಿಗೋದು. ಮಂಜ ಯಾವ ದಾರಿಯಲ್ಲಿ ಬಂದ ನಂಗೆ ಗೊತ್ತಿಲ್ಲ ಟೀಚರ್. ನನ್ ಮಗ ಪ್ರದಿ ಸುಮ್ ಕುತ್ಕೊಳ್ಳೋದ್ ಬಿಟ್ಟು ಟೀಚರ್ ಏನೇನೋ ಹೇಳ್ತಾನೆ. ಯಾವ ದಾರಿನೂ ಇಲ್ಲ ಅಂತೇಳಿ. ನಾನು ಏನೇನೋ ಹೇಳಿ ಟೀಚರ್ಗೆ ಯಾಮಾರ್ಸನ ಅಂತ ಅನ್ಕೊಂಡ್ರೆ ಇವ್ನು ನನ್ನನ್ನೇ ಸಿಕ್ಕಾಕ್ಸ್ತಾನೆ. ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋಕೆ ಇವನ್ಗೆ? ಎಲ್ಲರೂ ಸುಮ್ ಕುತ್ಕೊಂಡಿಲ್ವಾ? ಇವಂದೇ ಬಾಯಿ ದೊಡ್ಡದೈತಿ. ಮಗನೇ ಸಿಗು, ನಿನ್ಗೆ ಹೊರಗೈತಿ.
ಏನೋ ಮಂಜು, ನಾವೆಲ್ಲರೂ ಅದೇ ದಾರಿಲಿ ಬಂದ್ವಲ್ಲ, ನಮಗೆಲ್ಲೂ ಏನು ಕಾಣಿಸ್ಲಿಲ್ಲ. ನೀನ್ ಬಂದಿದ್ದ ದಾರಿ ಯಾವ್ದು ಸ್ಪೆಷಲ್ ದಾರಿ, ಗೊತ್ತಿಲ್ಲದೆ ಇರೋ ದಾರಿ? ಟೀಚರ್, ಅದು ನಾನು ಮಾಮೂಲಿ ದಾರಿ ನಡ್ಕೊಂಡ್ ಬರ್ಲಿಲ್ಲ ಟೀಚರ್. ಸ್ಕೂಲ್ ಹಿಂದೆಗಡೆ ಒಂದ್ ದಾರಿ ಇದೆಯಲ್ಲ ಟೀಚರ್, ಆ ದಾರಿಲಿ ನಡ್ಕೊಂಡ್ ಬಂದೆ ಟೀಚರ್. ನಾನು ನಮ್ ತಾತ ಇಬ್ರು ಅಲ್ತಾ ಹೋಗಿದ್ವಿ ಟೀಚರ್. ನಾನ್ ಸ್ಕೂಲ್ಗೆ ಹೋಗಕ್ ರೆಡಿ ಆಗಿ ಅಲ್ಲಾಸೆ ಹೋಗೋಣ ಅಂತ ಹೇಳಿ ನಮ್ ತಾತನ್ ಜೊತೆ ಹೊಲಕ್ ಹೋಗಿದ್ದೆ ಟೀಚರ್. ಆ ಹೊಲದಿಂದ ಸ್ಕೂಲಿಗೆ ಬರ್ಬೇಕಾದ್ರೆ ದಾರಿಲಿ ಫುಲ್ ಮಳೆ ಬಂದು ಕೆಸರಾಗಿತ್ತು ಟೀಚರ್. ಅದಕ್ಕೆ ಆ ದಾರಿಲಿ ಬಂದ್ನಲ್ಲ, ಹಂಗಾಗಿ ಗುಂಡಿ ಕೆಸರು ದಾರಿಲಿ ಬಂದಿದ್ರಿಂದ ಲೇಟ್ ಆತು ಟೀಚರ್. ನಾನು ಈ ಮಾಮೂಲಿ ದಾರಿಗೆ ಬರ್ಲಿಲ್ಲ ಟೀಚರ್ ಇವತ್ತು. ನಾನ್ ಬಂದಿದ್ದು ಹೊಲದ ದಾರಿಯಿಂದ ಟೀಚರ್, ಅದಕ್ಕೆ ಇಷ್ಟೊತ್ತು ಲೇಟ್ ಆತು ಟೀಚರ್.
ಆ ಬಾರಿ ಬಲ್ ನನ್ ಮಗದಾನೆ. ಟೀಚರ್ ಹತ್ರ ನೋಡಿ ಹೆಂಗ್ ಸುಳ್ಳು ಹೇಳ್ತಾನೆ. ಓ, ಸ್ಕೂಲಿಂದ ಯಾವ ಹೊಲ್ಕ್ ಹೋಗೋ ದಾರಿನೂ ಇಲ್ಲ, ಏನೂ ಇಲ್ಲ. ಇವ್ನು ನೋಡಿ ಹೆಂಗ್ ಹೇಳ್ತಿದ್ದಾನೆ, ಟೀಚರಿಗೆ ಗೊತ್ತಿಲ್ಲ ಅಂತೇಳಿ ಟೀಚರ್ನ ಹೆಂಗೆ ಯಾಮರ್ಸ್ತಿದ್ದಾನೆ ನೋಡು. ಆ ಬಾರಿ ಕಳ್ಳನ್ ಮಗದಾನೆ ಮಂಜ.
ಒಟ್ನಲ್ಲಿ ಏನಾದ್ರೂ ಒಂದು ಉತ್ತರ ರೆಡಿ ಮಾಡ್ಕೊಂಡ್ ಬಂದಿರ್ತೀಯ ಲೇಟ್ ಆಗಿ ಬಂದಾಗ, ಅಲ್ವಾ? ಸರಿ ಸರಿ, ನಡಿ, ಕುತ್ಕೋ ಹೋಗು. ಸರಿ ಟೀಚರ್.
ಲೋ ಮಂಜ, ಏನ್ ಸುಳ್ಳು ಹೇಳ್ತೀಯೋ? ಸ್ಕೂಲಿಂದೆ ಹೊಲ್ಕೋಗೋ ದಾರಿ ಎಲ್ಲ ಐತಿ, ಆ ಟೀಚರ್ ಇದ್ರೆ ಏನ್ ಸುಳ್ಳು ಹೇಳ್ತೀಯಲ್ಲ ಲೇ?
ನನ್ ಮಗನೇ ಪ್ರದಿ, ಬಾಯಿ ಮುಚ್ಕೊಂಡ್ ಕುತ್ಕೊಳ್ಳೋ. ಓ, ಇಲ್ಲಿದ್ದೆಲ್ಲ ಹೇಳಿ ಟೀಚರ್ ಹತ್ರ ಸಿಕ್ಸಾಕ್ ನೋಡ್ತಾನೆ. ಆ ಹೊರಗಡೆ ಬಾ, ನಿನ್ಗೈತೆ ಮಗನೇ. ನೀನ್ ಯಾವ ತರ ಲೇಟ್ ಆಗ್ ಬಾ, ಹೆಂಗ್ ಸಿಗಿಸ್ಕೊಡ್ತೀನಿ ಟೀಚರ್ ಹತ್ರ ಅಂತಂದು. ಓ, ಸುಮ್ನಿರೋ ಬಿಟ್ಟು ಆ ದಾರಿನೂ ಇಲ್ಲ ಅಂತ ಹೇಳ್ತಾನೆ. ಆ ಟೀಚರ್ನ ಹೆಂಗಂಗ ಏನನ್ನು ಹೇಳಿ ಯಾಮಾರ್ಸಿದೀನಿ. ಹ್ಮ್, ಸುಮ್ನಿದ್ರೆ ಸರಿ ಇವಾಗ, ಇಲ್ಲಾಂದ್ರೆ ನೀನ್ ಯಾವ ತರ ಲೇಟ್ ಆಗಿ ಬರ್ತೀಯಲ್ಲ, ಅದಕ್ಕೆ ಇದಕ್ಕಿನ ಡಬ್ಬಲ್ ಚೆನ್ನಾಗಿ ಹಾಕ್ಕೊಡ್ತೀನಿ. ಹ್ಮ್.
ಸರಿ ಆತ್ ಬಿಡಪ್ಪ, ಹೇಳೋದಿಲ್ಲ.
ಹ್ಮ್, ಹಂಗ್ ಬಾ ದಾರಿಗೆ. ಸರಿ ಮಕ್ಳ, ಇವತ್ತು ಸ್ಕೂಲ್ ಫಸ್ಟ್ ಡೇ. ಜಾಸ್ತಿ ನಿಮ್ಗೆ ನಾನು ಪಾಠ ಮಾಡೋದಿಲ್ಲ. ನಿಮ್ಗೆ ಏನೇನ್ ನೀವು ರಜದಲ್ಲಿ ಏನೇನ್ ಮಾಡಿದ್ರಿ, ಏನೇನ್ ಕಲ್ತ್ರಿ ಅಂತ ಕೇಳ್ತಾ ಹೋಗ್ತೀನಿ. ಒಬ್ಬೊಬ್ಬರಾಗಿ ಹೇಳಿ ಏನೇನ್ ಮಾಡಿದ್ರಿ ರಜದಲ್ಲಿ ಅಂತ ಹೇಳಿ. ಸರಿ ಟೀಚರ್. ಫಸ್ಟ್ ಪಿಂಕಿ, ನೀನ್ ಹೇಳು, ರಜದಲ್ಲಿ ಏನ್ ಮಾಡ್ದೆ, ಎಲ್ಲಿಗೆ ಹೋಗಿದ್ದೆ, ಏನೇನ್ ಕಲ್ತೆ? ಟೀಚರ್, ನಮ್ಮ ಮನೇಲಿ ಎಲ್ಲರೂ ಸೇರಿ ಟ್ರಿಪ್ ಹೋಗಿದ್ವಿ ಟೀಚರ್. ಎಲ್ಲಾರು ಜೊತೆಗೂಡಿ ನೀರಲ್ಲೆಲ್ಲ ಆಟ ಆಡಿದ್ವಿ, ಬೀಚ್ಗೆ ಹೋಗಿದ್ವಿ, ಫಾಲ್ಸ್ ನೋಡಕ್ ಹೋಗಿದ್ವಿ, ಎಲ್ಲಾನು ನೋಡ್ಕೊಂಡ್ ಬಂದ್ವಿ ಟೀಚರ್. ತುಂಬಾ ಮಜವಾಗಿತ್ತು ಟೀಚರ್. ಓ ಹೌದಾ? ಹಂಗಾದ್ರೆ ರಜದಲ್ಲಿ ತುಂಬಾ ಮಜಾ ಮಾಡಿದ್ಯಾ ಅಂತ ಆಯ್ತು. ಹೌದು ಟೀಚರ್. ಸರಿ ಸರಿ, ಕುತ್ಕೋ. ನೆಕ್ಸ್ಟ್ ರಾಜು, ನೀನೆಲ್ಲಿ ಹೋಗಿದ್ಯೋ, ಏನ್ ಮಾಡ್ದ್ಯೋ? ಟೀಚರ್, ನಾನು ಎಲ್ಲೂ ಸುತ್ತಾಡಕ್ ಹೋಗಿರ್ಲಿಲ್ಲ ಟೀಚರ್, ಮನೆಯಲ್ಲೇ ಇದ್ದೆ. ಮನೇಲಿ ನಮ್ಮಮ್ಮ ಹೊಸ ಹೊಸ ಅಡಿಗೆ ಎಲ್ಲ ಮಾಡ್ತಿದ್ರು ಟೀಚರ್. ಅದು ಟೇಸ್ಟ್ ನೋಡ್ಕೊಂತ ತಿನ್ಕಂತ ಮನೇಲೇ ಇದ್ದೆ ಟೀಚರ್, ನಾವೆಲ್ಲೂ ಹೋಗಿಲ್ಲ. ಓ, ಅದಕ್ಕೆ ಒಂದೆರಡು ಕೆಜಿ ಜಾಸ್ತಿನೇ ಊದ್ಕೊಂಡಿದ್ಯಾ. ಕೂತ್ಕೋ ಕೂತ್ಕೋ. ಅಮ್ಮ ಮಾಡಿದ ಅಡಿಗೆ ಚೆನ್ನಾಗಿ ರಜದಲ್ಲಿ ತಿಂದ್ಬಿಟ್ಟು ದಪ್ಪ ಆಗ್ಬಿಟ್ಟಿದ್ಯಾ.
ನೆಕ್ಸ್ಟ್ ಸುಮಾ, ನೀನ್ ಹೇಳು, ನೀನೇನೇನ್ ಮಾಡಿದೆ ರಜದಲ್ಲಿ? ನೀನಾದ್ರೂ ಹೊಸದ್ ಕಲ್ತಾ ಇರ್ಬೇಕಲ್ಲ. ಟೀಚರ್, ನಾನು ರಜದಲ್ಲಿ ನಮ್ಮ ಅಜ್ಜಿ ಮನೆಗೆ ಹೋಗಿದ್ದೆ ಟೀಚರ್. ನಮ್ಮ ಅಜ್ಜಿ ಮನೆ ತುಂಬಾ ಚೆನ್ನಾಗಿದೆ. ನಮ್ಮ ಅಜ್ಜ ತೋಟನ ಭಾರಿ ಚೆನ್ನಾಗಿ ಬೆಳೆಸಿದ್ದಾರೆ ಟೀಚರ್. ತೋಟಕ್ಕೆ ಹೋಗಿ ಅಜ್ಜನ ಜೊತೆ ಎಳ್ನೀರು ಕುಡಿಯೋದು, ಹಣ್ಣು ಕಿತ್ಕೊಂಡು ತಿನ್ನೋದು, ಬರೀ ಇದೇ ಮಾಡಿದೆ ಟೀಚರ್. ತುಂಬಾ ಮಜವಾಗಿತ್ತು ಟೀಚರ್. ಹೋ, ಹಂಗಾರೆ ನೀನು ರಜಾನ ಮಜಾ ಮಾಡಿದ್ಯಾ. ಕೂತ್ಕೋ ಕೂತ್ಕೋ. ಪ್ರದೀಪ, ನೀನ್ ಹೇಳು, ನೀನೇನ್ ಮಾಡಿದೆ ರಜದಲ್ಲಿ? ಟೀಚರ್, ನಾನು ರಜಕ್ಕೆ ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ ಟೀಚರ್. ಒಂದೆರಡು ದಿವಸ ಮಾತ್ರ ಇದ್ದು ಮತ್ತೆ ವಾಪಸ್ ಬಂದ್ಬಿಟ್ಟೆ ಟೀಚರ್. ಇಲ್ಲೇ ನಮ್ಮ ಅಪ್ಪನ ಜೊತೆ ಹೊಲಕ್ಕೆ ಹೋಗೋದು, ಮನೆಗೆ ಬರೋದು, ಇದೇ ಮಾಡಿದೆ ಟೀಚರ್. ನಾನು ಎಲ್ಲೂ ಹೋಗಿಲ್ಲ ಟೀಚರ್. ಇಲ್ಲೇ ನಮ್ಮ ಮೂರು ಹುಡುಗರ ಜೊತೆ ಸುತ್ತಾಡ್ಕೊಂಡು, ಈಜಾಡ್ಕೊಂಡು, ಕುರಿ ಮೇಕೆ ಎಲ್ಲ ಮೇಯಿಸ್ಕೊಂಡು, ಅಡ್ಡಾಡ್ಕೊಂಡು, ತೋಟದಲ್ಲಿ ಎಳ್ನೀರು ಕದಿಯೋದು, ಹಣ್ಣು ಕೀಳೋದು, ಇದೇ ಮಾಡಿಕೊಂಡು ರಜಾನ ತುಂಬ ಮಜಾ ಮಾಡಿದೆ ಟೀಚರ್. ಓ, ಹಂಗಾರೆ ಈ ಸಲ ರಜದಲ್ಲಿ ನೀನ್ ಕದಿಯೋದನ್ನ ಜಾಸ್ತಿ ಮಾಡಿದೀಯ ಅಂತ ಆಯ್ತು. ಕುತ್ಕೋ ಕುತ್ಕೋ. ಓ, ಎಳ್ನೀರ್ ಕದಿಯಕ್ ಹೋಗಿದ್ನಂತೆ, ಹಣ್ಣು ಕದ್ ತಿನ್ನಕ್ ಹೋಗಿದ್ನಂತೆ. ಕುತ್ಕೋ, ಇದೇ ಕಲಿ ಬರೇ ನೀನು. ಲೋ ಪ್ರದಿ, ನಿನ್ ಬೇಕಿತ್ತ ಇದು? ಯಾರಾದ್ರೂ ಟೀಚರ್ ಇದ್ರಿಗೆ ಎಳ್ನೀರ್ ಕದ್ ಕುಡಿಯಕ್ ಹೋಗಿದ್ದಿ ಅಂತ ಹೇಳ್ತಾರಲ್ಲ. ಥೂ ನನ್ ಮಗನೇ, ಬೈಸ್ಕೊಂಡೆ ಟೀಚರ್ ಹತ್ರ.
ಏನ್ ಮಾಡ್ಲಾ, ಇವನಂಗೆ ಹೇಳಕ್ ಹೋದೆ, ಬಾಯ್ ತಪ್ಪಿ ಆ ಕೆಲಸನ ಮಾಡ್ಬಿಟ್ಟಿದ್ನಲ್ಲ, ಬಾಯ್ ತಪ್ಪಿ ಹಂಗೆ ಬಂದ್ಬಿಡ್ತು.
ನೆಕ್ಸ್ಟ್ ಮಂಜು, ನೀನು ಹೇಳು. ಟೀಚರ್, ನಾನು ರಜದಲ್ಲಿ ಬೆಂಗಳೂರಿಗೆ ಹೋಗಿದ್ದೆ ಟೀಚರ್, ನಮ್ ರಂಗಜ್ಜಿ ಮನೆಗೆ. ನಮ್ ರಂಗಜ್ಜಿ ಮನೆ ಎಷ್ಟ್ ಚೆನ್ನಾಗೈತೆ ಗೊತ್ತಾ? ದೊಡ್ಡ ಅರಮನೆ ಅರಮನೆ ಇದ್ದಂಗೈತೆ ಟೀಚರ್. ಅಲ್ಲೆಲ್ಲ ಹೋಗಿ ಸುತ್ತಾಡ್ಕೊಂಡ್ ಬಂದ್ವಿ ಟೀಚರ್. ಬೆಂಗಳೂರೆಲ್ಲ ಸುತ್ತಾಡ್ಕೊಂಡ್ ಬಂದ್ವಿ ಟೀಚರ್. ಭಾರಿ ಮಜವಾಗಿತ್ತು. ಆಮೇಲೆ ಕಾರಲ್ಲೆಲ್ಲ ಹೋಗಿದ್ವಿ ಟೀಚರ್.
ಓ ಹೌದೇನಾ ಮಂಜು, ಬೆಂಗಳೂರಿಗೆ ಹೋಗಿದ್ಯಾ? ಅಲ್ಲಿ ಯಾರೋ ಇದಾರೆ, ನಿಮ್ಮ ಅಜ್ಜಿ ಇಲ್ಲೇ ಇದಾರೆ?
ಟೀಚರ್, ಅಲ್ಲಿರೋರು ನಮ್ಮ ಅಜ್ಜಿನೇಯ. ನಮ್ಮ ಅಜ್ಜಿ ಗುಂಡಜ್ಜಿ ಅದರಲ್ಲ, ಗುಂಡಜ್ಜಿ ತಂಗಿ ರಂಗಜ್ಜಿ ಅಂತ ಹೇಳಿ. ಅಜ್ಜಿ ತುಂಬಾ ಒಳ್ಳೇದು. ಆ ಅಜ್ಜಿ ನಮ್ ಕೇಳಿದೆಲ್ಲ ಕೊಡಿಸ್ತಿತ್ತು ಟೀಚರ್. ಎಲ್ಲ ಬೆಂಗಳೂರೆಲ್ಲ ಸುತ್ತಾಡ್ಸಿದ್ರು. ಹ್ಞೂ ಟೀಚರ್. ಓ, ಹಂಗಾದ್ರೆ ಬೆಂಗಳೂರಾಗ ಏನೇನ್ ನೋಡ್ಕೊಂಬಂದೆ ಮಂಜು? ಟೀಚರ್, ನಾವು ಬೆಂಗಳೂರಲ್ಲಿ ಲಾಲ್ ಬಾಗ್ ಹೋಗಿದ್ವಿ, ಕಬ್ಬನ್ ಪಾರ್ಕ್ ಹೋಗಿದ್ವಿ. ಆಮೇಲೆ ಈ ಮೆಟ್ರೋ ಟ್ರೈನಾಗ ಹೋಗ್ತೀವಲ್ಲ ಟೀಚರ್, ಆ ಮೆಟ್ರೋ ಟ್ರೈನಾಗ ಹೋಗಿದ್ವಿ ಟೀಚರ್. ಹಂಗೆ ಒಂದು ನಿಮಿಷ ಕಣ್ಮುಚ್ಚಿ ಕಣ್ ಬಿಡಿಯೋದ್ರೊಳಗೆ ಅಲ್ಲ ಇಳಿತಿದ್ವಿ ಟೀಚರ್. ಅಷ್ಟು ಫಾಸ್ಟಾಗಿ ಹೋಗೋದು ಟ್ರೈನು, ಭಾರಿ ಮಜಾ ಇತ್ತು ಟೀಚರ್. ಆಮೇಲೆ ದೊಡ್ಡ ಮಾಲಿಗೆ ಹೋಗಿದ್ವಿ ಟೀಚರ್. ಮಾಲಲ್ಲೆಲ್ಲ ಏನ್ ಚೆನ್ನಾಗಿತ್ತು ಗೊತ್ತಾ ಟೀಚರ್? ನಾವ್ ಯಾವತ್ತೂ ನೋಡೇ ಇರಲ್ಲ, ಅಷ್ಟು ದೊಡ್ಡ ದೊಡ್ಡ ಅಂಗಡಿಗಳೆಲ್ಲ ಇದ್ವು ಟೀಚರ್ ಅಲ್ಲಿ. ಭಾರಿ ಚೆನ್ನಾಗಿತ್ತು ಟೀಚರ್ ಬೆಂಗಳೂರು.
ಓ, ಹಂಗಾರೆ ಬೆಂಗಳೂರಲ್ಲಿ ತುಂಬಾ ಮಜಾ ಮಾಡ್ಕೊಂಡ್ ಬಂದಿದೀಯಾ ಅಂತ ಆಯ್ತು. ಅಂತೂ ಇಂತೂ ರಜದಲ್ಲಿ ಬೆಂಗಳೂರು ನೋಡ್ಕೊಂಡ್ ಬಂದೆ. ಹೌದು ಟೀಚರ್. ಸರಿ ಸರಿ, ಕುತ್ಕೋ. ಮಕ್ಕಳೇ, ಇವಾಗ ಎಲ್ಲೆಲ್ಲಿ ಸುತ್ತಾಡ್ಕೊಂಡ್ ಬಂದ್ರಿ, ಏನೇನ್ ಮಾಡಿದ್ರಿ ಅಂತ ಎಲ್ಲ ಹೇಳಿದ್ರಿ. ಆದ್ರೆ ನಾನು ರಜದಲ್ಲಿ ನಿಮಗೆ ಹೋಮ್ವರ್ಕ್ ಬರೆಯಕ್ ಕೊಟ್ಟಿದ್ದೆ. ಎಲ್ಲಾರು ಮಾಡಿದೀರಾ ರಜದಲ್ಲಿ ಹೋಮ್ವರ್ಕು? ಯಾಕೆ ಯಾರು ಮಾತಾಡ್ತಾ ಇಲ್ಲ? ಓ, ಹಂಗಾದ್ರೆ ಯಾರು ಹೋಮ್ವರ್ಕ್ ಮಾಡಿಲ್ಲ ಅಂತ ಆಯ್ತು. ನಿಮ್ಮ ಮುಖಗಳು ನೋಡಿದ್ರೆ ಗೊತ್ತಾಗ್ತಾ ಇದೆ ಯಾರು ಹೋಮ್ವರ್ಕ್ ಮಾಡಿಲ್ಲ ಅಂತ ಹೇಳಿ. ರಜದಲ್ಲಿ ಚೆನ್ನಾಗಿ ಸುತ್ತಾಡ್ಕೊಂಡು ಮಜಾ ಮಾಡಿದೀರಾ. ಅಜ್ಜಿ ಮನೆ, ಅಜ್ಜನ್ ಮನೆ, ಅಲ್ಲಿ ಇಲ್ಲಿ, ಫಾಲ್ಸು, ಬೀಚು, ತೋಟ, ಮನೆ ಅಂತ ಸುತ್ತಾಡ್ಕೊಂಡ್ಬಿಟ್ಟು ಚೆನ್ನಾಗಿ ತಿಂದ್ಬಿಟ್ಟು ಅಕ್ಷರ ಜ್ಞಾನನೇ ಮರ್ತೋಗ್ಬಿಟ್ಟಿದ್ದೀರಾ. ಹೋಮ್ವರ್ಕ್ ಏನು ಕೊಡ್ತೀವಿ, ರಜದಲ್ಲಿ ಎಲ್ಲ ಮರ್ತ್ ಬಿಡ್ತೀರಾ. ನಾಲ್ಕು ಅಕ್ಷರ ಕಲ್ತ್ಕೊಂಡಿದ್ರೆ ಚೆನ್ನಾಗಿರುತ್ತೆ ನೆಕ್ಸ್ಟ್ ಕ್ಲಾಸಿಗೆ ಹೋಗ್ಬೇಕಾದ್ರೆ ಅಂತ ಕೊಟ್ರೆ ಅದ್ರ ಬಗ್ಗೆ ಒಬ್ರಿಗೂ ಗಮನ ಇರಲ್ಲ. ಚೆನ್ನಾಗಿ ಸುತ್ತಾಡ್ಕೊಂಡು ತಿಂದ್ಬಿಟ್ಟು ಎಂಜಾಯ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಾ. ಇವಾಗ ಮೊದ್ಲಿಂದ ಮತ್ತೆ ಹೇಳ್ಕೊಡ್ಬೇಕು. ಯಾರು ಹೋಮ್ವರ್ಕ್ ಮಾಡಿಲ್ಲ. ಟೀಚರ್, ರಜಾ ಕೊಡೋದೇ ಮಜಾ ಮಾಡಕ್ಕೆ. ಆ ರಜದಲ್ಲೂ ಹೋಮ್ವರ್ಕ್ ಮಾಡ್ರಿ ಅಂದ್ರೆ ಹೆಂಗೆ ಟೀಚರ್? ವರ್ಷ ಇಡೀ ಓದಿ ಬರ್ದು ಓದಿ ಬರ್ದು ಹೋಮ್ವರ್ಕ್ ಮಾಡಿ ಮಾಡಿರ್ತೀವಿ. ಮಧ್ಯ ಅಲ್ಲಿ ಇಲ್ಲಿ ಒಂದೊಂದ್ ರಜೆ ಸಿಕ್ಕರು ಅವಾಗ್ಲೂ ಹೋಮ್ವರ್ಕೇ ಕೊಟ್ಟಿರ್ತೀರಾ. ಈ ಬೇಸಿಗೆ ರಜದಲ್ಲಿ ಮಜಾ ಮಾಡೋಣ ಅಂದ್ರೆ ಇವಾಗೂ ಹೋಮ್ವರ್ಕ್ ಬರೀರಿ ಅಂತ ಹೇಳ್ತೀರಲ್ಲ ಟೀಚರ್. ಓ, ಹಾಗಾದ್ರೆ ನೀನ್ ಇವಾಗ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದೀಯ ಮಂಜು? ರಜಾ ಹೋಮ್ವರ್ಕ್? ಇಲ್ಲ ಟೀಚರ್. ಹಾಗಾದ್ರೆ ಸುಮ್ನೆ ಕುತ್ಕೋ ಕತ್ತೆ. ಏನ್ ದೊಡ್ಡದಾಗಿ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ದಾನೆ ಅನ್ನೋ ತರ ಹೇಳ್ತಾನೆ. ರಜದಲ್ಲೂ ಹೋಮ್ವರ್ಕ್ ಮಾಡ್ಕೋಬೇಕಿತ್ತಾ ನಾವು ಅಂತ ಹೇಳಿ. ರಜಾ ಇವಾಗ ಮಜಾ ಮಾಡ್ ಬಂದಿದ್ಯಲ್ಲ, ಇವಾಗ ಮೊದ್ಲಿಂದ ಓದು, ಗೊತ್ತಾಗುತ್ತೆ ಇವಾಗ. ಏನಕ್ಕೆ ಹೋಮ್ವರ್ಕ್ ಕೊಟ್ಟಿರ್ತಾರೆ ಅಂತ ಅವಾಗ ಗೊತ್ತಾಗುತ್ತೆ ನಿಂಗೆ. ಮೊದ್ಲಿಂದ ಮತ್ತೆ ಓದಿಸ್ತೀವಲ್ಲ ಅವಾಗ. ರಜದಲ್ಲಿ ಹೋಮ್ವರ್ಕ್ ಮಾಡ್ರು ಅಂದ್ರೆ ರಜಾ ಕೊಟ್ಟಿರೋದೇ ಮಜಾ ಮಾಡಕ್ಕೆ, ಹೋಮ್ವರ್ಕ್ ಯಾರು ಮಾಡ್ಯಾರು ಅಂತೀರ. ಇವಾಗ ಗೊತ್ತಾಗುತ್ತೆ, ಓದ್ಬೇಕಲ್ಲ, ಇನ್ಮೇಲಿಂದ ಬರಿಬೇಕಲ್ವಾ, ಇವಾಗ ಗೊತ್ತಾಗುತ್ತೆ ಏನು ಕೊಟ್ಟಿದ್ವಿ ಹೋಮ್ವರ್ಕ್ ಅಂತ ಹೇಳಿ ಎಲ್ರಿಗೂನು. ಹುಡುಗಿರು ಈ ಸಲ ಹುಡುಗಿರು ಹೋಮ್ವರ್ಕ್ ಮಾಡಿಲ್ಲ. ಹುಡುಗಿರು ಯಾವಾಗ್ಲೂ ಹೋಮ್ವರ್ಕ್ ಮಾಡ್ಕೊಂಡ್ ಕಂಪಲ್ಸರಿ ಇರ್ತಿದ್ರು, ಆದ್ರೆ ಹುಡುಗಿರು ಸಹ ಮಾಡಿಲ್ಲ. ಈಗ ಎಲ್ಲಾರು ಸೋಂಬೇರಿಗಳು ಹಾಕ್ಬಿಟ್ಟಿದ್ದೀರಾ. ಹೋಮ್ವರ್ಕ್ ಮಾಡೋದಂದ್ರೆ ಹಾಗಲ್ಲ ನಿಮ್ಗೆ. ಸರಿ ಸರಿ, ನಿಮ್ಮ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ. ಇವತ್ತು ಫಸ್ಟ್ ಡೇ ಅಂತ ಹೇಳಿ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ. ನಾಳೆಯಿಂದ ಸರಿಯಾಗಿ ಕ್ಲಾಸ್ ತಗೊಂತೀನಿ. ಸರಿ, ಇವಾಗ ನಾಳೆ ಹೋಮ್ವರ್ಕ್ ಬಂದು ನಿಮಗೆ ರಜದಲ್ಲಿ ವರ್ಡ್ಸ್ ಬರೆಯ ಕೊಟ್ಟಿದ್ನಲ್ವಾ, ಅದೇ ವರ್ಡ್ಸ್ನೇ ಕಂಟಿನ್ಯೂ ಮಾಡ್ಕೊಂಡ್ ಬನ್ನಿ. ಗೊತ್ತಾಯ್ತಾ? ಯಾರು ನಾಳೆ ಮಾಡ್ಕೊಂಡ್ ಬಂದಿಲ್ಲ ಹಂಗೆ ಬಂದಿದ್ರಿ ಅಂದ್ರೆ ಹೊರಗಡೆ ನಿಲ್ಲಿಸ್ತೀನಿ, ಗೊತ್ತಾಯ್ತಾ? ಕಂಪಲ್ಸರಿ ಎಲ್ಲರೂ ಹೋಮ್ವರ್ಕ್ ಮಾಡಿರ್ಬೇಕು. ಇವಾಗ ನೆಕ್ಸ್ಟ್ ಟೀಚರ್ ಬರ್ತಾರೆ, ಗಲಾಟೆ ಮಾಡ್ದಂಗೆ ಸುಮ್ಮನೆ ಕೂತ್ಕೊಳ್ಳಿ, ಆಯ್ತಾ? ಸರಿ ಟೀಚರ್.
ನೋಡಿದ್ರಲ್ಲ ಗೆಳೆಯರೇ, ನೀವು ಹಿಂಗೆ ರಜಾ ಮುಗಿದ್ಮೇಲೆ ಮೊದಲನೇ ದಿನ ಸ್ಕೂಲಿಗೆ ಹೋದಾಗ ನಿಮ್ಗೂನು ಟೀಚರ್ ಹಿಂಗೇನೆ ಎಲ್ಲಿ ಹೋಗಿದ್ರಿ, ರಜದಲ್ಲಿ ಏನ್ ಮಾಡಿದ್ರಿ ಅಂತ ಕೇಳಿದ್ರಾ? ಮತ್ತೆ ರಜದಲ್ಲಿ ಹೋಮ್ವರ್ಕ್ ಮಾಡಿಲ್ಲ ಅಂತಾನು ಕೇಳಿದ್ರಾ? ನೋಡಿ, ನಮಗೂ ಕೇಳಿದ್ರು. ಆದ್ರೆ ನಾವು ಹೋಮ್ವರ್ಕು ಮಾಡಿರ್ಲಿಲ್ಲ, ಏನಿಲ್ಲ. ನಿಮ್ಗೆ ಇದೇ ತರ ಸ್ಕೂಲಲ್ಲಿ ಈ ತರ ಅನುಭವ ಆಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.